ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. Welcome to my channel. ನಾನು ಹೇಮ ಮಾತಾಡ್ತಾ ಇರೋದು. ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ತಿಳ್ಕೊತೀನಿ. ನಾನು ಚೆನ್ನಾಗಿದ್ದೀನಿ ಫ್ರೆಂಡ್ಸ್. ಇವತ್ತು ನಾನು ನಿಮಗೆ ಗೊತ್ತು, ತಂಬಿಟ್ಟಿಗೆ ನಾನು ಎಲ್ಲನೂ ರೆಡಿ ಮಾಡಿಟ್ಟಿದ್ದೆ. ಟೈಮ್ ಇಲ್ಲದೆ ನಾನು ಮಾಡೇ ಇರಲಿಲ್ಲ ಶಿವರಾತ್ರಿ ಹಬ್ಬದ್ದು. ಈಗ ಫ್ರೆಂಡ್ಸ್ ನೋಡಿ, ನಾನು ಇದರಲ್ಲಿ ಅರ್ಧ ಕಪ್ಪು ನೀರು ಹಾಕಿದ್ದೀನಿ. ಈಗ ನಾನು ಒಂದು 1/4 kg ಅಷ್ಟನ್ನ ನಾನು ಬೆಲ್ಲನ ಹಾಕ್ತಾಯಿದ್ದೀನಿ. ಅಷ್ಟೇ ಸಾಕು ಫ್ರೆಂಡ್ಸ್. ಬೆಲ್ಲ ನಿಮಗೆ ಬೇಕಂದರೆ ಸ್ವೀಟ್ಗೆ ಇನ್ನೂ ಸ್ವಲ್ಪ ಹಾಕೊಳ್ಳಿ. ಈಗ ನೋಡಿ, ಪಾಕ ಯಾವ ಥರ ಬರುತ್ತೆ ಅಂತ ನಾನು ಅದು ಕಾಯಲಿ ಬನ್ನಿ. ಅಷ್ಟರಲ್ಲಿ ನಾನು ಏನೇನು ಹಾಕ್ತೀನಿ ಇದಕ್ಕೆ. ಈಗ ನೋಡಿ ಫ್ರೆಂಡ್ಸ್, ಯಾಕೆ ಗೊತ್ತಾ, ಸ್ವೀಟು ಜಾಸ್ತಿ ಇದ್ರೂ ಚೆಂದಲ್ಲ. ಆಮೇಲೆ ಫ್ರೆಂಡ್ಸ್, ಇದು ನಮ್ಮೂರ ಕಡೆ ಯಾವ ಥರ ಅಂತ ಅಂದರೆ ಅಕ್ಕಿ ಮತ್ತು ಇನ್ನೂ ಸ್ವಲ್ಪ ಹಾಕ್ತಾಯಿದ್ದೀನಿ ಫ್ರೆಂಡ್ಸ್. ನೋಡಿ, ನಾನು ಒಂದು ಡಬ್ಬ ಪೂರ್ತಿ ನಾನು ಪುಡಿ ಮಾಡಿ ಇಟ್ಕೊತೀನಿ ಯಾವಾಗಲೂ ಅಷ್ಟೇ. ಬೆಲ್ಲನ ಸ್ಟೋರ್ ಮಾಡಿ ಮತ್ತು ಕಾಫಿಗೆ ಅಂತಲೇ ಬೇರೆ ಪುಡಿ ಮಾಡಿ ಇಟ್ಕೊಂಡಿದ್ದೀನಿ. ಇದು ಬಂದು ಈಗ ತಂಬಿಟ್ಟಿಗೆ ಫ್ರೆಂಡ್ಸ್. ಹೆಂಗೆ ಅಂದರೆ ಇದು ನಮ್ಮೂರ ಕಡೆ ಏನು ಮಾಡ್ತಾರೆ, ಅಕ್ಕಿನ ಚೆನ್ನಾಗಿ ಹುರಿತಾರೆ ಫ್ರೆಂಡ್ಸ್ ಕೆಂಪಿಗೆ. ನಾನೇನು ಫ್ರೆಂಡ್ಸ್ ಈಗ ಅಕ್ಕಿದು ಮಾಡ್ತಾಯಿಲ್ಲ, ನಾನು ಮಾಡ್ತಾಯಿರೋದು ಕಡಲೆದು. ನಾನು ಅದಕ್ಕೆ ಏನೇನು ರೆಡಿ ಮಾಡಿ ಇಟ್ಕೊಂಡಿದ್ದೀನಿ ಅಷ್ಟರಲ್ಲಿ ಪಾಕ ಕಾಯಿಲೆ ನೋಡಿ. ಇದರಲ್ಲಿ 1/4 ಲೀಟ್ರದಲ್ಲಿ ಇದರಲ್ಲಿ ಅರ್ಧ ಕಪ್ಪೇ ನಾನು ನೀರು ಹಾಕಿರೋದು. ಯಾಕೆಂದರೆ ಫ್ರೆಂಡ್ಸ್, ಎಳೆ ಪಾಕ ಕಡ್ಪಾಕ ಅಂತ ಬರುತ್ತೆ. ನೀವು ಕಡ್ಪಾಕನೇ ತಗೊಳ್ಳಿ, ಏನಿಲ್ಲ ಪಾಕನೂ ತೋರಿಸ್ತೀನಿ ನಿಮಗೆ ಅದು ಯಾವ ಥರ ಬಂದಿದೆ. ಬನ್ನಿ ಫ್ರೆಂಡ್ಸ್, ಇವಾಗ ನಾನು ಏನೇನು ಇನ್ನು ಫ್ರೆಂಡ್ಸ್ ಸ್ವಲ್ಪ ನೋಡಿ, ನಮ್ಮ ಹುಡುಗಿ ಹೋಗಿ ಪನ್ನೀರ್ ಪಾಲಕ್ಕು ಪಲ್ಯ ಮಾಡಿದ್ದು, ಅದು ಇನ್ನೂ ಸ್ವಲ್ಪ ಇದೆ. ಚಪಾತಿಗೆ ಚಪಾತಿ ಮಾಡಿದ್ಲು, ರೈಸ್ ಇತ್ತು, ನಾನು ಊಟ ಮಾಡಿದೆ. ಈಗ ಫ್ರೆಂಡ್ಸ್ ಬಂದು ಏನೇನು ಅದಕ್ಕೆ ಹಾಕೋದನ್ನು ನಾನು ನಿಮಗೆ ತೋರಿಸ್ತೀನಿ ಬನ್ನಿ. ನೋಡಿದ್ರಲ್ಲ ಫ್ರೆಂಡ್ಸ್, ಇದರಲ್ಲಿ ಆವತ್ತೇ ನಿಮಗೆ ನಾನು ಎಲ್ಲನೂ ಉರಿಯುವಾಗ ತೋರಿಸಿದ್ನೇನೋ. ಇದು ಬಂದು ಫ್ರೆಂಡ್ಸ್ ಏನೇನು ಅಂತ ಕಡಲೆ ಬೀಜ ನೋಡಿ, ಕಡಲೆ ಬೀಜ, ಎಳ್ಳು. ಇದು ಬಂದು ಫ್ರೆಂಡ್ಸ್ ಇದಕ್ಕೆ ಮಿಕ್ಸ್ ಮಾಡೋದಕ್ಕೆ ಕಾಣಿಸ್ತಾ ಇದೆಯಾ? ಕಡಲೆ ಬೀಜ, ಕೊಬ್ಬರಿ, ಎಳ್ಳು. ಕೊಬ್ಬರಿನ ಫ್ರೆಂಡ್ಸ್ ಕಟ್ ಮಾಡಿ ಹಾಕ್ತಾಯಿದ್ದೆ ಆವಾಗ. ಈಗ ಯಾಕಂದರೆ ನಾನು ತುರಿದೇ ಹಾಕ್ತೀನಿ. ತುರಿದು ಹಾಕಿದ್ರೆ ತುಂಬಾ ಟೇಸ್ಟ್ ಇರುತ್ತೆ. ಅದಾದಮೇಲೆ ಫ್ರೆಂಡ್ಸ್ ನಾನು ಕಡಲೆ ಹಿಟ್ಟನ್ನ ನಿಮಗೆ ಗೊತ್ತು ತೋರಿಸಿದೆ, ಬಿಡಿಸ್ಕೊಂಡು ಬಂದಿದೆ. ನಾನು ಬರೀ ಕಡಲೆ ಫ್ರೆಂಡ್ಸ್, ಯಾಕೆಂದರೆ ನಾನು ಅಕ್ಕಿನ ಹುರಿಲಿಲ್ಲ. ನಮ್ಮ ಕಡೆ ಎಲ್ಲ ಹೆಂಗೆ ಅಂದರೆ ಫ್ರೆಂಡ್ಸ್, ಅಕ್ಕಿನ ಹುರಿದು ಅಕ್ಕಿ ಮತ್ತು ಕಡಲೆ ಎರಡರಲ್ಲೂ ಮಿಕ್ಸ್ ಮಾಡಿ ಮಾಡ್ತಾರೆ ನಮ್ಮೂರ ಕಡೆ. ಆದರೆ ಫ್ರೆಂಡ್ಸ್ ನಾನು ಬರೀ ಕಡಲೆನೇ ಮಾಡಿದೆ. ಯಾಕೆಂದರೆ ಫ್ರೆಂಡ್ಸ್ ಈಗ ಜಾಸ್ತಿ ತಿನ್ನೋರಿದ್ದರೆ ನಾವು ಏನು ಬೇಕಾದರೂ ಮಾಡ್ಬೋದು. ಅದಕ್ಕೆ ನೋಡಿ ನಾನು 1 kg ಕಡಲೆನ ತಗೊಂಡು ಬಿಡಿಸ್ಕೊಂಡು ಬಂದಿದ್ದೆ. ಇವಾಗ ಫ್ರೆಂಡ್ಸ್ ಅದನ್ನು ಪೂರ್ತಿ ಮಿಕ್ಸ್ ಮಾಡೋಣ ಬನ್ನಿ. ನಾನು ಫ್ರೆಂಡ್ಸ್ ನಿಮಗೆ ತಂಬಿಟ್ಟು ಉಂಡೆನ ಯಾವ ಥರ ಕಟ್ಟೋದು ಅದನ್ನೆಲ್ಲ ತೋರಿಸ್ತೀನಿ. ನೋಡಿದ್ರೆ ಫ್ರೆಂಡ್ಸ್, ಇದೆಲ್ಲ ಕಾಣಿಸಲ್ಲ, ಯಾಕೆಂದರೆ ಅದು ಅದರೊಳಗಡೆ ಸೇಮ್ ಕಡಲೆ ಕಲರೇ ಐತಲ್ಲ, ಹಂಗಾಗಿ ಕಾಣಿಸಲ್ಲ. ನೋಡಿ ನಾನು ಎಲ್ಲನೂ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಇದಕ್ಕೆ ನಾನು ಕೊಬ್ಬರಿ, ಎಳ್ಳು ನೋಡಿ ಕಾಣಿಸ್ತಾ ಇದೆಯಾ, ಇವಾಗ ತೋರಿಸಿದ್ನಲ್ಲ ಫ್ರೆಂಡ್ಸ್. ಇದು ನಾನು ಇದರಲ್ಲೇ ಮಾಡಬೇಕಿತ್ತು ಫ್ರೆಂಡ್ಸ್ ಶಿವರಾತ್ರಿ ಹಬ್ಬದಲ್ಲಿ. ನನಗೆ ಸ್ವಲ್ಪ ಟೈಮೇ ಸಿಗಲಿಲ್ಲ, ಕೆಲಸ ಕೆಲಸ ಅಂತ ಇದೇ ಆಗೋಯ್ತು. ಬರೋದು ಈಗ ಫಸ್ಟ್ ಶಿಫ್ಟ್ ಇದ್ದರೆ ನೈಟೆಲ್ಲ ನಾನು ಬೆಳಗ್ಗೆ ಟೈಮು ನಾನು ಬೇಗ 4 ಗಂಟೆಗೆ ಎದ್ದೇಳ್ತೀನಿ ಫ್ರೆಂಡ್ಸ್. ಇವತ್ತು ಬಂದು ಮಲ್ಕೊಂಡಿದ್ದೆ. ನಾನು ಇವತ್ತು ಎದ್ದಾಗ 7 ಗಂಟೆ, 7 ಗಂಟೆಗೆ ಎದ್ದು ಫ್ರೆಂಡ್ಸ್ ನಾನು ಮೊದಲು ಕೆಲಸ ಏನು ಮಾಡಿದೆ ಅಂದರೆ, ಮನೇಲಿ ರೇಷನ್ ಖಾಲಿಯಾಗಿತ್ತು. ಅದಕ್ಕೋಸ್ಕರ ನಾನೇನು ಮಾಡಿದೆ, ಬನ್ನಿ ತೋರಿಸ್ತೀನಿ ಏನೇನು ರೇಷನ್ ಎಲ್ಲ ತೊಗೊಂಡು ಬಂದಿದ್ದೀನಿ ಅಂತ. ನೋಡಿ ಫ್ರೆಂಡ್ಸ್, ನಾನು ಮಲಿಕೊಂಡು ಎದ್ದಳು ನೋಡಿ ಎಲ್ಲನೂ ರೇಷನ್ ತೊಗೊಂಡು ಬಂದಿದ್ದೀನಿ. ಅದು ಬಂದು ಚೀಲದಲ್ಲಿರೋದು ಅಕ್ಕಿ ಫ್ರೆಂಡ್ಸ್. ಅದು ಕಡಲೆಬೇಳೆ 1 ಕೆಜಿ ನಾನು ಕಡಲೆ ಹಿಟ್ಟು ಮನೇಲೇ ಬಿಡಿಸ್ಕೊತೀನಿ. ಎಣ್ಣೆ ಎಲ್ಲ ಇನ್ನೂ ಇತ್ತು ಫ್ರೆಂಡ್ಸ್. ನಾನು 5-5 ಕೆಜಿ ತರೋದು, ಅದಕ್ಕೆ ಏನು ಇಲ್ಲ ಅದನ್ನು ತೊಗೊಂಡು ಬಂದಿದ್ದೀನಿ. ಇರೋದನ್ನ ನಾನೇನು ತರಲಿಲ್ಲ. ಎಲ್ಲನೂ ನೋಡಿ ಶಾಪಿಂಗ್ ಮಾಡ್ಕೊಂಡು ಬಂದಿದ್ದೀನಿ. ಅದು ಗೋಧಿ ಹಿಟ್ಟು ಫ್ರೆಂಡ್ಸ್ ಒಂದು 3 ಕೆಜಿ ತಂದೆ. ಬೆಳಗ್ಗೆ ನನ್ನ ಮಗಳು 1 ಕೆಜಿ ತಂದ್ಲು, ಖಾಲಿ ಆಗಿತ್ತು. ಇನ್ನೆಲ್ಲ ಏನಿಲ್ಲ ಅದನ್ನು ತೊಗೊಂಡು ಬಂದಿದ್ದೀನಿ. ನಾನು ಪುಳಿಯೋಗರೆ ಗೊಜ್ಜಿಗೆ ನಂದು ಫ್ರೆಂಡ್ಸ್ ಖಾಲಿ ಆಗಿತ್ತು ಹುಣಸೆಹಣ್ಣು ಒಂದು 1/4 ಕೆಜಿ ತಂದೀನಿ. ಬೆಳ್ಳುಳ್ಳಿ ಬಿಡಿಸಿರೋದನ್ನ ತಂದೀನಿ ನೋಡಿ. ಸರ್ಪಿನ ಪುಡಿ ಇದೆಲ್ಲ ಚೀಲದಲ್ಲಿ ಇನ್ನೂ ರೇಷನ್ ಇದೆ ಫ್ರೆಂಡ್ಸ್, ಅದನ್ನು ತೆಗ್ದಿಲ್ಲ. ಆಮೇಲೆ ನೋಡಿ ಇದು ಕೋಲ್ಗೇಟ್ ಅದು ತೊಗೊಂಡು ಬಂದೀನಿ ಫ್ಯಾಮಿಲಿ. ಆಮೇಲೆ ಮೆಣಸಿನ್ಕಾಯಿ, ಅದರೊಳಗಡೆ ಹಣ್ಣಿದೆ ಫ್ರೆಂಡ್ಸ್, ಎಲ್ಲನೂ ತೊಗೊಂಡು ಬಂದೆ. ನಿನ್ನೆ ನಾನು 1/4 ಕೆ ಜಿನ ಕಡಲೆ ಹಿಟ್ಟು ತೊಗೊಂಡು ಬಂದೆ, 25 ರೂಪಾಯಿ 1/4 ಕೆಜಿ ಫ್ರೆಂಡ್ಸ್. ನಿಮಗೆ ಗೊತ್ತಲ್ಲ ಎಷ್ಟು ರೈಟು ಅಂತ. ನಾನು ರೈಟು ಅಂತ ಏನಿಲ್ಲ ಫ್ರೆಂಡ್ಸ್, ಯಾಕಂದರೆ ನಾವು ಮುಖಕ್ಕೆ ಫೇಸ್ ವಾಶ್ಗೆಲ್ಲ ನಾನು ಅರಿಶಿಣ ಪುಡಿ ಮತ್ತು ಮೊಸರು, ಕಡಲೆ ಹಿಟ್ಟು ಫ್ರೆಂಡ್ಸ್ ನಾನು ಪುಡಿ ಮಾಡಿ ಇದು ಮಿಕ್ಸ್ ಮಾಡಿ ಇಟ್ಕೊತೀನಿ. 1 ಸ್ಪೂನ್ ಕಡಲೆ ಹಿಟ್ಟು, 1 ಸ್ಪೂನ್ ಅರಿಶಿನ ಪುಡಿನ ನಾನು ಮಿಕ್ಸ್ ಮಾಡಿ ಇಟ್ಕೊಂಡು 1 ಸ್ಪೂನ್ ಮೊಸರಲ್ಲಿ ಕಲಸಿ ನಾನು ಫೇಸ್ಗೆ ಹಚ್ಚಿ ಆಮೇಲೆ ನಾನು ಮುಖ ತೊಳ್ಕೊತೀನಿ. ಇಲ್ಲಾಂದರೆ ಸ್ನಾನ ಮಾಡೋದು ಒಂದು 5 ನಿಮಿಷ ಮುಂಚೆ, ಬರೀ ಒಂದು 5 ನಿಮಿಷ ಫ್ರೆಂಡ್ಸ್. ನಾನು ನನ್ನ ಮುಖಕ್ಕೆ ಇನ್ಯಾವುದೇ ಫೇಸ್ ವಾಶ್ ಆಗಲಿ ಒಂದು ಯಾವುದೇ ಆಗಲಿ ನಾನು ಮಾಡಲ್ಲ. ನಾನು ಮಾಮೂಲಿ ಹಚ್ಕೊಳ್ಳೋದು ಫೇರ್ ಆ್ಯಂಡ್ ಲವ್ಲಿ ಕ್ರೀಮು. ನಾನು ಸೋಪೆಲ್ಲ ಹಚ್ಚೋದು ಇದು ಯಾವುದಪ್ಪ ಅಂದರೆ ಮೈಸೂರು ಸ್ಯಾಂಡ್ಲು. ಆಮೇಲೆ ನಾನು ಪಾಂಡ್ಸ್ ಫೇಸ್ ವಾಶ್ನ ಮುಖಕ್ಕೆ ವಾಶ್ ಮಾಡ್ತೀನಿ. ನನ್ನ ವರ್ಕ್ ಪ್ಲೇಸಲ್ಲಿ ನಾನು ಬಿಸಿಲಲ್ಲಿ ಹೋದಾಗ ರೆಡಿ ಆಗ್ತೀನಲ್ಲ ಆವಾಗ. ನೋಡಿ ಫ್ರೆಂಡ್ಸ್, ಇಷ್ಟನ್ನೆಲ್ಲ ಮಿಕ್ಸ್ ಮಾಡಿದ್ದೀನಿ. ಇದು ಕಡಲೆದು ತಂಬಿಟ್ಟು ಫ್ರೆಂಡ್ಸ್, ತುಂಬಾ ಟೇಸ್ಟ್ ಇರುತ್ತೆ. ಅದಕ್ಕೋಸ್ಕರ ನಾನು ಅಕ್ಕಿ ಹಾಕಲಿಲ್ಲ. ನಮ್ಮೂರಲ್ಲಿ ಹೆಂಗೆ ಅಂದರೆ ಫ್ರೆಂಡ್ಸ್, ಇದನ್ನು ಬೇರೆಯವ್ರಿಗೆಲ್ಲ ಜಾಸ್ತಿ ಕೊಡಬೇಕು ನಮ್ಮ ಕಡೆ. ಅದಕ್ಕೋಸ್ಕರ ಏನು ಮಾಡ್ತಾರೆ, ಅಕ್ಕಿನ ಕೆಂಪು ಹುರಿದು ಮಾಡ್ತಾರೆ. ಈಗ ಫ್ರೆಂಡ್ಸ್ ಅದಕ್ಕೆ ಇದಕ್ಕೆ ಇವತ್ತು ಕೂಡಿ ಬಂದೈತೆ, ಇವತ್ತು ಮಾಡ್ತಾಯಿದ್ದೀನಿ. ಬನ್ನಿ ಪಾಕ ಯಾವ ಥರ ಕಾಯ್ತಾ ಇದೆ ಅಂತ ನೋಡ್ಕೊಂಡು ಬರೋಣ ಫ್ರೆಂಡ್ಸ್. ನೋಡಿ ಪಾಕ ಆಲ್ರೆಡಿ ಕಾಯ್ದಾಯಿತು. ಈಗ ಬನ್ನಿ ನೋಡಿ, ನಾನು ನಿಮ್ಮ ಮುಂದೆನೇ ತಟ್ಟೆಗೆ ಬಿಟ್ಟಿದ್ದೀನಿ ಪಾಕನ. ಅದು ಫ್ರೆಂಡ್ಸ್ ಈ ಥರ ಕಾಣಿಸ್ತಾ ಇದೆಯಾ? ಈಗ ಇನ್ನೊಂದು ಹನಿನ ಹಾಕ್ತೀನಿ ಫ್ರೆಂಡ್ಸ್. ಇದಕ್ಕೆ ನಾವು ಏಲಕ್ಕಿನ ಹಾಕಬೇಕು. ನೋಡಿ ಪಾಕ ಆಲ್ರೆಡಿ ಕಾಯ್ದಾಯಿತು ಫ್ರೆಂಡ್ಸ್. ಇದು ನೋಡಿ ನೀರಲ್ಲಿ ನಾನು ಬಿಟ್ಟಿದ್ದೀನಿ, ಕಾಣಿಸ್ತಾ ಇದೆಯಾ ನಿಮಗೆ? ಇದು ನೀರಲ್ಲಿ ಬಂದು ನಾವು ಈ ಥರ ಉಂಡೆ ಕಟ್ಟೋ ಥರ ಪಾಕ ಆಗಬೇಕು ಫ್ರೆಂಡ್ಸ್. ಆಲ್ರೆಡಿ ಆಗಿದೆ ಪಾಕ, ನೋಡಿ ಕಾಣಿಸ್ತಾ ಇದೆಯಾ? ನೋಡಿದ್ರಲ್ಲ ಫ್ರೆಂಡ್ಸ್, ಈ ಥರ ಪಾಕ ನಾನು ಆಲ್ರೆಡಿ ಉಂಡೆ ಕಟ್ಟೋ ಥರ ನೋಡಿ ಪಾಕ ಆಲ್ರೆಡಿ ಕಾಯ್ದಾಯಿತು. ಈಗ ನಾವು ತಂಬಿಟ್ಟು ಕಟ್ಟೋದು ಅಷ್ಟೇ ಬಾಕಿ. ನಿಮ್ಮ ಮುಂದೆನೇ ನೋಡಿದ್ರಲ್ಲ ಫ್ರೆಂಡ್ಸ್, ಪಾಕ ಕಾಯ್ದಾಯಿತು. ನಾನೀಗ ಆಫ್ ಮಾಡಿದ್ದೀನಿ ಸ್ಟವ್ನ, ಯಾಕೆ ಅಂದರೆ ಅದು ಇದಾಗಬಾರ್ದು ಅಂತ. ಈಗ ಫ್ರೆಂಡ್ಸ್ ಲಾಸ್ಟಲ್ಲಿ ನಾವು ಏಲಕ್ಕಿ ಪುಡಿನ ಹಾಕೋಣ ಬನ್ನಿ.
ನೋಡಿದ್ರೆ ಫ್ರೆಂಡ್ಸ್, ಈಗ ಕಾಯಿತು. ಈಗ ನಾನು ಇದೇ ಪಾಕನ ಹಾಕ್ಕೊಂಡು ತಂಬಿಟ್ಟು ಉಂಡೆನ ಕಟ್ಟೋದು. ನೋಡಿದ್ರೆ ಫ್ರೆಂಡ್ಸ್, ನಂದು ಆಲ್ರೆಡಿ ತಂಬಿಟ್ಟು ಉಂಡೆನ ಕಟ್ಟಾಯ್ತು ಫ್ರೆಂಡ್ಸ್. ಇದನ್ನು ನಮ್ಮ ಕಡೆ ಎಲ್ಲ ತಂಬಿಟ್ಟು ಅಂತ ಹೇಳ್ತೀವಿ. ನೋಡಿ, ಇನ್ನೂ ಹಿಟ್ಟು ಉಳಿದಿದೆ ಇದರಲ್ಲಿ ಫ್ರೆಂಡ್ಸ್. ನಾನು ಎಲ್ಲನೂ ಮಿಕ್ಸ್ ಮಾಡಿರೋ ಪುಡಿನೇ ಎತ್ತಿಕ್ಕಿದ್ದೀನಿ, ಯಾಕೆಂದರೆ ಯಾವಾಗ ಬೇಕಾವಾಗ ಅದನ್ನು ಉಂಡೆ ಮಾಡ್ಕೊಬೋದು. ನೋಡಿ ಫ್ರೆಂಡ್ಸ್, ನಾನಿವಾಗ ಇಷ್ಟು ಉಂಡೆನ ಕ್ಲಿಯರ್ ಮಾಡಿದ್ದೀನಿ. ಎಷ್ಟು ಅಂದರೆ ಫ್ರೆಂಡ್ಸ್, 5, 10, 5, 10, 12 ಇಷ್ಟೇ ಮಾಡಿದ್ದೀನಿ. ಯಾಕೆಂದರೆ ಫ್ರೆಂಡ್ಸ್, ಈಗ ಫಸ್ಟು ಇದು ಖಾಲಿ ಆಗಲಿ, ಆಮೇಲೆ ಬೇಕಾದರೆ ನೋಡೋಣ ಅಂತ ಇಷ್ಟು ಮಾತ್ರ ಮಾಡಿದ್ದೀನಿ ಫ್ರೆಂಡ್ಸ್. ನೋಡಿ ಎಷ್ಟು ಚೆನ್ನಾಗಿದೆ. ಆಮೇಲೆ ಇನ್ನೂ ಇಷ್ಟು ಪುಡಿ ಮಿಕ್ಕಿದೆ ಫ್ರೆಂಡ್ಸ್. ಅದಕ್ಕೆ ಯಾವಾಗಾದರೂ ಬೆಲ್ಲದ ಪಾಕನ ಕಾಯಿಸ್ಕೊಬೋದು. ನಿಮಗೆ ಗೊತ್ತು, ನಾನು ಬೆಲ್ಲ ಯಾವಾಗಲೂ ಸ್ಟೋರೇಜ್ ಮಾಡಿ ಇಟ್ಕೊಂಡಿದ್ದೀನಿ. ನೋಡಿ, ಇನ್ನೂ ಬೆಲ್ಲ ಇದೆ. ಮತ್ತು ನಾನು ಕಾಫಿಗೂ ಬೇರೆ ಚಿಕ್ಕ ಡಬ್ಬಿನಲ್ಲಿ ತುಂಬಿಟ್ಕೊಂಡಿದ್ದೀನಿ ಫ್ರೆಂಡ್ಸ್. ನಾನು ಇನ್ನು ಹಬ್ಬಕ್ಕೆ ಅರ್ಧ ಕೆಲಸನೇ ಆಗಿರೋದು. ಮನೆ ಕ್ಲೀನಿಂಗ್ ಮಾಮೂಲಿ ನಿಮಗೆ ಗೊತ್ತು, ಮನೆ ಕ್ಲೀನ್ ಇದ್ದೇ ಇರುತ್ತೆ. ಇನ್ನು ಸ್ವಲ್ಪ ಡಬ್ಬಿಗಳೆಲ್ಲ ವಾಶ್ ಮಾಡಬೇಕು. ಈಗ ಫ್ರೆಂಡ್ಸ್ ಸ್ವಲ್ಪ ಬಟ್ಟೆ ಇದೆ, ಅದನ್ನು ವಾಶ್ ಮಾಡಿ ನಾನು ಮಲ್ಕೋತೀನಿ. ಯಾಕಂದರೆ ಬಂದು ನಾನು ಫ್ರೆಂಡ್ಸ್ 4, 4:15ಕ್ಕೆ ಬಂದೆ. ಆವಾಗ ನಾನು 2-3 ಅವರ್ ಮಲ್ಕೊಂಡಿದ್ದೆ. 7 ಓ ಕ್ಲಾಕ್ ಗೆದ್ದಿದ್ದೀನಿ. ಇವಾಗ ಊಟನೂ ಇನ್ನೇನು ಆಯಿತು ಫ್ರೆಂಡ್ಸ್. ಸ್ವಲ್ಪ ಪಾತ್ರೆ ಇದೆ, ವಾಶ್ ಮಾಡಿ ಬೆಳಗ್ಗೆಗೆ ಅವಲಕ್ಕಿ ಚಿತ್ರಾನ್ನ ಮಾಡೋಣ ಅಂದ್ಕೊಂಡಿದ್ದೀನಿ. ಅದು ಮಾಡಿದ್ರೆ ನಿಮಗೆ ವೀಡಿಯೋ ಹಾಕ್ತೀನಿ ಫ್ರೆಂಡ್ಸ್. ನೋಡಿ, ಈಗ ನನ್ನ ಮನೇಲಿ ತಂಬಿಟ್ಟು ಉಂಡೆ ಪೂರ್ತಿ ಕಟ್ಟಿ ಆಯಿತು ಫ್ರೆಂಡ್ಸ್. ಕೊಬ್ಬರಿನ ನೀವು ಆದಷ್ಟು ತುರಿದು ಹಾಕೊಳ್ಳಿ, ತುಂಬಾ ಟೇಸ್ಟು ಚೆನ್ನಾಗಿರುತ್ತೆ. ನಮ್ಮ ಕಡೆ ಎಲ್ಲ ಕಟ್ ಮಾಡಾಕ್ತೀವಿ. ಆದರೆ ಫ್ರೆಂಡ್ಸ್, ನಮ್ಮ ಕಡೆ ಶಿವರಾತ್ರಿ ಹಬ್ಬದ ದಿನವೇ ಮಾಡ್ತಾರೆ ನಮ್ಮ ತಾಯಿ ಮನೇಲಿ. ನಮ್ಮದು ಬಂದು ಹಾಸನದ ಹತ್ರ ಹೊಳೆ ನರಸೀಪುರದ ಪಕ್ಕದಲ್ಲಿ ಒಂದು ಹಳ್ಳಿ. ಹಂಗಾಗಿ ಫ್ರೆಂಡ್ಸ್, ಅಲ್ಲಿ ತುಂಬ ಚೆನ್ನಾಗಿ ಜಾಸ್ತಿ ಮಾಡ್ತಾರೆ ಹುರ್ದು ಅಕ್ಕಿ ಎಲ್ಲ. ನಾನು ಫ್ರೆಂಡ್ಸ್ ಈ ನಡುವೆ ನಾನು ಬರೀ ಕಡಲೆದು ಮಾತ್ರನೇ ಮಾಡೋದು. ಆಮೇಲೆ ನಮ್ಮ ತಂದೆ ಬದುಕಿದಾಗ ಫ್ರೆಂಡ್ಸ್, ನಮ್ಮಮ್ಮ ಏನು ಮಾಡ್ತಾಯಿದ್ರು, ಬರೀ ಕಡಲೆದನ್ನ ಸ್ವಲ್ಪ ತಂಬಿಟ್ಟು ಮಾಡ್ತಾಯಿದ್ರು. ಆಮೇಲೆ ಅಕ್ಕಿದೇ ಬೇರೆ ಮಾಡ್ತಾಯಿದ್ರು ನಾವು ಚಿಕ್ಕವರಿದ್ದಾಗ. ಆಗ ನಮಗೆ ನೋಡ್ಕೊಂಡು ನೆನಪು ಫ್ರೆಂಡ್ಸ್. ಯಾಕೆಂದರೆ ಏನೇ ಆದರೂ ತಾಯಿ ಮನೇಲಿ ನಾವೇನು ಮಾಡಿರ್ತೀವಿ, ನಮ್ಮ ತಂದೆ ತಾಯಿ ಮನೇಲಿ ಏನಿರುತ್ತೆ ಅದನ್ನು ಹೆಣ್ಮಕ್ಳು ಯಾವತ್ತೂ ಮರೆಯೋಕ್ಕಾಗಲ್ಲ ಅಲ್ವಾ. ಹಂಗಾಗಿ ಫ್ರೆಂಡ್ಸ್, ಇದು ತಂಬಿಟ್ಟು, ಈ ಕಡಲೆದು ತಂಬಿಟ್ಟು ನಮ್ಮ ತಂದೆಗೆ ತುಂಬ ಇಷ್ಟ. ಹಂಗಾಗಿ ಇದನ್ನು ಮಾತ್ರ ಒಂದು ಅರ್ಧ ಕೆಜಿ ಮಾಡ್ತಾಯಿದ್ರು ಫ್ರೆಂಡ್ಸ್. ನಿಮಗೆ ಗೊತ್ತಾ, ಆಗೆಲ್ಲ ಬಡತನ ಅಲ್ವಾ. ಇವಾಗ ಬಿಡಿ, ಎಂಥ ಬಡವರು ಸಹ ತುಂಬ ಚೆನ್ನಾಗೇ ಬದುಕ್ತಾರೆ. ನಮ್ಮ ಮನೇಲಿ ಜಮೀನು ಗದ್ದೆ ಏನೇ ಇದ್ರೂ ನಮ್ಮ ತಂದೆ ಒಬ್ಬರೇ ದುಡಿತಾ ಇದ್ದಿದ್ದು. ಹಂಗಾಗಿ ಫ್ರೆಂಡ್ಸ್, ಆಮೇಲೆ ನಮ್ಮ ತಾಯಿ ಟೀಚರ್ ಆಗಿದ್ದು ನಮ್ಮ ತಂದೆ ತೀರೋದ್ಮೇಲೆ. ಹಂಗಾಗಿ ಫ್ರೆಂಡ್ಸ್, ನಮಗೆ ನೆನಪೈತೆ. ಇದನ್ನು ನಮ್ಮ ತಂದೆಗೆ ಕಡಲೆದಂತ ಒಂದು ಅರ್ಧ ಕೆಜಿ ಮಾಡ್ತಾಯಿದ್ರು ನಮ್ಮಮ್ಮ. ಆವಾಗ ನಮಗೆ ಅಕ್ಕಿದು ಕೊಡ್ತಾಯಿದ್ರು. ಅಕ್ಕಿದು ತುಂಬ ಚೆನ್ನಾಗಿ ಮಾಡ್ತಾಯಿದ್ರು ನಮ್ಮ ತಾಯಿ. ಅವರು ಅಕ್ಕಿನ ಕೆಂಪು ಹುರಿತಾಯಿದ್ರು ಫ್ರೆಂಡ್ಸ್. ನನಗೆ ಅಡುಗೆ ವಿಷಯದಲ್ಲಿ ನಾನು ಎಲ್ಲ ಅಡುಗೆನೂ ಆದಷ್ಟು 100% ನನಗೆ ಯಾವ ಅಡುಗೆನೂ ಬರಲ್ಲ ಅನ್ನೋ ಹಾಗೆ ಇಲ್ಲ ಫ್ರೆಂಡ್ಸ್. ಎಲ್ಲರಿಗಿಂತ ಚೆನ್ನಾಗಿ ಬರಲಿಲ್ಲ ಅಂದ್ರೂ ಒಂದು ಶಾವಿಗೆ ಇರ್ಬೋದು, ಕಿಚಡಿ ಇರ್ಬೋದು, ಊರ ಕಡೆ ಹಳ್ಳಿ ಕಡೆ ಇರೋರಿಗೆ ಗೊತ್ತಾಗುತ್ತೆ ಫ್ರೆಂಡ್ಸ್. ಕಿಚಡಿ ಇರ್ಬೋದು, ಮತ್ತು ಪಾಯಸ ಇರ್ಬೋದು, ಒಬ್ಬಟ್ಟು ಇರ್ಬೋದು, ವಡೆ ಇರ್ಬೋದು. ಫ್ರೆಂಡ್ಸ್, ನಾನು ಎಲ್ಲ ಅಡುಗೆನೂ ಕಲ್ತಿದ್ದೀನಿ. ನನಗೆ ಈ ಬೇರೆ ಬೇರೆ ಚೈನೀಸ್ ಥರ ಅದೇನೇನೋ ಹಾಕಿ ಮಾಡ್ತಾರಲ್ಲ, ಆ ಥರ ಅಡುಗೆ ಒಂದು ಬರೋಲ್ಲ. ನಾವು ಪ್ಯೂರ್ ವೆಜ್ಜು. ನಾನು ಆಲ್ರೆಡಿ ಎಲ್ಲ ಅಡುಗೆನೂ ಕಲ್ತಿದ್ದೀನಿ ಫ್ರೆಂಡ್ಸ್. ಯಾವುದೇ ಅಡುಗೆ ಆಗಲಿ, ಒಂದು 30 ಜನ 40 ಜನಕ್ಕೆ ಅಡುಗೆ ಮಾಡಬೇಕು ಅಂದರೂ ನಾನು ಒಬ್ಬಳೇ ಅಡುಗೆ ಮಾಡ್ತೀನಿ. ಹಾಗಾಗಿ ಫ್ರೆಂಡ್ಸ್, ನಾನು ಅಡುಗೆ ವಿಷಯದಲ್ಲಿ ಗೊತ್ತಿಲ್ಲ ಅಂದ್ರೂ ಫ್ರೆಂಡ್ಸ್, ನಾನು ಯಾವ್ದಾದ್ರು ಗೂಗಲು, ಈಗಂತೂ ನಿಮಗೆ ಗೊತ್ತು, ಏನು ಗೊತ್ತಿಲ್ಲ ಅಂದ್ರೂ ಯೂಟ್ಯೂಬ್ ಹೊಡೆದ್ರೆ ಸಾಕು, ಎಲ್ಲ ಕಲ್ತ್ಕೊತೀವಿ.
ನಾನು ಆದಷ್ಟು ಫ್ರೆಂಡ್ಸ್, ನನ್ನ ಮನೇಲಿ ಎಷ್ಟೇ ಜನ ಬರಲಿ, ಎಷ್ಟು ಜನಕ್ಕೆ ಅಡುಗೆ ಮಾಡೋದಾಗಲಿ, ಮತ್ತು ಯಾವ್ದು ಅಡುಗೆ ಫುಡ್ ಮಾಡೋದಾಗಲಿ, ನನಗೆ ಬಿಸಿಬೇಳೆಬಾತ್ ಬರ್ತಾ ಇರಲಿಲ್ಲ ಫ್ರೆಂಡ್ಸ್. ಇದು ಯಾವ ಥರ ಮಾಡಿದೆ, ಈಗ ನಾನೇ 10 ಜನಕ್ಕೆ ಬೇಕಾದರೂ ಮಾಡ್ತೀನಿ. ನಾನು ಎಲ್ಲನೂ ಕಲ್ತಿದ್ದೀನಿ ಫ್ರೆಂಡ್ಸ್. ನಾನು ಚಿಕ್ಕವಳಿದ್ದಾಗ ನಮ್ಮ ಅಕ್ಕನೇ ಎಲ್ಲನೂ ಅಡುಗೆ ಮಾಡ್ತಾಯಿದ್ರು. ನಾನು SLCಗೆ ಬರೋ ತನಕ ಒಂದು ದಿವಸಕ್ಕೂ ನಾನು ಅಡುಗೆ ಮಾಡಲಿಲ್ಲ ಫ್ರೆಂಡ್ಸ್. ನಮ್ಮ ಅಕ್ಕ ಅವ್ರದ್ದು ಮ್ಯಾರೇಜ್ ಆಗಿ 2 ತಿಂಗಳಾದಮೇಲೆ ನಾನು ಅಡುಗೆ ಕಲ್ತಿದ್ದು. ನಾನು ಬರೀ ಅವ್ರು ಅಡುಗೆ ಮಾಡ್ತಾಯಿದ್ರು, ನಾನು ತಿಂತಾಯಿದ್ದೆ, ಓದ್ತಾಯಿದ್ದೆ. ಆಮೇಲೆ ಫ್ರೆಂಡ್ಸ್, ನಾನೀಗ ಎಲ್ಲರಿಗಿಂತ ಚೆನ್ನಾಗಿ ಅಡುಗೆ ಮಾಡ್ತೀನಿ. ನಮ್ಮ ಮನೇಲಿ ಎಲ್ಲರಿಗಿಂತ ಫಾಸ್ಟಲ್ಲಿ ಅಡುಗೆ ಮಾಡ್ತೀನಿ ಫ್ರೆಂಡ್ಸ್. ನಾನು ಅಡುಗೆ ಅಲ್ಲಿ ಯಾವುದೇ ಒಂದು ಫುಡ್ ಆಗಲಿ ಗೊತ್ತಿಲ್ಲದೆ ಹೋದರೂ ಕಲ್ತ್ಕೊಂಡು ಮಾಡ್ತಾರೆ. ಈ ಹಳ್ಳಿ ಸ್ಟೈಲ್ ಅಡುಗೆ ಆಗಲಿ ನಾನು ಯಾವುದಕ್ಕೂ ಯಾರನ್ನೂ ಕೇಳಲ್ಲ ಫ್ರೆಂಡ್ಸ್. ಮುದ್ದೆ ಆಗಿರ್ಬೋದು, ಸಾಂಬಾರು ಆಗಿರ್ಬೋದು, ಬಿಸಿಬೇಳೆ ಭಾತ್ ಆಗಿರ್ಬೋದು, ರೊಟ್ಟಿ ಆಗಿರ್ಬೋದು, ಎಲ್ಲ ಅಡುಗೆನೂ ಮಾಡ್ತೀನಿ ಫ್ರೆಂಡ್ಸ್. ಓಕೆ ಫ್ರೆಂಡ್ಸ್, ಇದೇ ಫಸ್ಟ್ ಯಾರಾದರೂ ನನ್ನ ವೀಡಿಯೋನ ನೋಡ್ತಾಯಿದ್ರೆ ಪ್ಲೀಸ್ ಒಂದು ಲೈಕ್ ಕೊಟ್ಟು ಸಬ್ಸ್ಕ್ರೈಬ್ ಮಾಡೋದ ಮರಿಬೇಡಿ ಫ್ರೆಂಡ್ಸ್. Okay friends, bye.